ಇಲ್ಲಿ ಬಂದ್ಬಿಡು. ನಮಸ್ಕಾರ, ನಾನು ಸನಾತನ ಹಿಂದೂ, ಆದರೆ ಎಲ್ಲೂ ಕೂಡ ಹೇಳಿಲ್ಲ. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಸನಾತನ ಹಿಂದೂ, ಒಬ್ಬ ಹಿಂದೂ ಹಿಂದೂ ಅಂತ ಹೇಳ್ಕೊಂತ ಅವಶ್ಯಕತೆ ಇಲ್ಲ. ಆಮೇಲೆ ನಾನು ಪೂಜೆ ಮಾಡ್ತೀನಿ. ನನ್ನ ಮನೆಯಲ್ಲಿ ಈ ಒಂದು ಶಿವಲಿಂಗನ ಇಟ್ಟು ಹೆಚ್ಚು ಕಡಿಮೆ 15 ವರ್ಷಗಳಾಯಿತು. 15 ವರ್ಷಗಳಿಂದ ಬೆಳಗ್ಗೆ 3:30 4 ಗಂಟೆಗೆ ಈ ಮೂರ್ತಿಗೆ ಪೂಜೆ ಆಗುತ್ತೆ. ನಾನು ಇದನ್ನ ಎಲ್ಲೂ ಇಟ್ಕೊಂಡು ವ್ಯಾಪಾರ ಮಾಡಲಿಲ್ಲ, ಇಲ್ಲಿ ಯಾರಿಗೋ ಮಾಟ ಮಂತ್ರ ಮಾಡಿ ಒಳ್ಳೇದು ಮಾಡ್ತೀನಿ ಅಂತ ಕೂತ್ಕೊಂಡಿಲ್ಲ, ದುಡ್ಡು ಮಾಡಲಿಲ್ಲ, ಅಥವಾ ಇದ್ರ ಹೆಸರಲ್ಲಿ ಗೂಗಲ್ ಪೇನು ಮಾಡಿಸ್ಕೊಂಡಿಲ್ಲ. ನನ್ನ ಪ್ರಶ್ನೆ ಇಷ್ಟೇನೆ, ಎಲ್ಲರೂ ಕೇಳ್ತಾ ಇದ್ದಾರೆ ಧರ್ಮಸ್ಥಳದ ಹೆಸರಿಗೆ ಅಪಕೀರ್ತಿಯನ್ನ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರನ್ನ ಹಿಂದೂ ಧರ್ಮಕ್ಕೆ I think ದ್ರೋಹ ಬಗೆಯುವಂಥ ಕೆಲಸವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದು, ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಯಾರು ಕೂಡ ಏನೂ ಮಾತಾಡ್ತಲ್ಲ, ಅಟ್ಲೀಸ್ಟ್ ನಮ್ಮಂಥ ಸನಾತಿಗಳು ಯಾರೂ ಕೂಡ ಹೇಳ್ತಾ ಇಲ್ಲ. ಎರಡನೇದಾಗಿ, ಅದು ಹಿಂದೂಗಳ ದೇವಸ್ಥಾನ, ಆದರೆ ಧರ್ಮಾಧಿಕಾರಿ ಅಂತ ಹೇಳ್ಕೊಂಡು 500 ವರ್ಷಗಳಿಂದ ಆ ಒಂದು ದೇವಸ್ಥಾನದ ಮೇಲೆ ಹಿಡಿತವನ್ನು ಸಾಧಿಸಿರುವಂತ ವೀರೇಂದ್ರ ಜೈನ್ ಮತ್ತೆ ಆತನ ತಮ್ಮ ಹರ್ಷೇಂದ್ರ ಜೈನರು. ಆ ಜೈನರು ಹಿಂದೂ ಧರ್ಮ, ಹಿಂದೂ ದೇವಸ್ಥಾನದ ಮೇಲೆ ಹಿಡಿತವನ್ನು ಇಟ್ಕೊಂಡು ತಮ್ಮ ಆಡಳಿತಗಾರ ಅಂತ ಹೇಳ್ಕೊಂಡು ಸ್ವಯಂ ಘೋಷಿತ ಧರ್ಮಾಧಿಕಾರಿ ಅಂತ ಹೇಳ್ಕೊಂಡು, ಮತ್ತೆ ನನ್ನ ಪ್ರಶ್ನೆ ಇಷ್ಟೇನೆ, ಅಲ್ಲಿ ಸತ್ತಿರುವಂತ ಹೆಣ್ಣು ಮಕ್ಕಳು ಯಾರು ಜೈನರಲ್ಲ, ಅಲ್ಲಿ ಸತ್ತಿರೋರೆಲ್ಲ ಹಿಂದೂಗಳ ಸನಾತನ ಹೆಣ್ಣು ಮಕ್ಕಳು. ಈಗ ಸನಾತನ ಹೆಣ್ಣು ಮಕ್ಕಳು ಅಲ್ಲಿ ಅತ್ಯಾಚಾರ ಆಗಿ ಸತ್ತಿದ್ರೆ ನಾವು ಪ್ರಶ್ನೆ ಮಾಡತ್ತಪ್ಪ. ಆಮೇಲೆ ಧರ್ಮಾಧಿಕಾರಿ ಅಂತ ಹೇಳಿಕೊಳ್ಳುವಂತ ವೀರೇಂದ್ರ ಜೈನ್ ಮತ್ತೆ ಹರ್ಷೇಂದ್ರ ಜೈನ್ ಅವ್ರ ಕುಟುಂಬ ಒಂದು ಜೈನ್ ಕುಟುಂಬ. ಒಂದು ಜೈನ್ ಕುಟುಂಬದ ಆಡಳಿತದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ. ಸನಾತನ ಹೆಣ್ಮಕ್ಳು, ಬ್ರಾಹ್ಮಣರ ಹೆಣ್ಮಕ್ಳು, ಲಿಂಗಾಯತರ ಹೆಣ್ಮಕ್ಳು, ನಾನೊಬ್ಬ ಒಕ್ಕಲಿಗರ ಹೆಣ್ಮಕ್ಳು ಆಗಿದ್ದಾರೆ, ಅತ್ಯಾಚಾರ ಆಗಿದೆ, ಕಿಡ್ನಾಪ್ ಆಗಿದೆ. ಈಗ ನಮಗೆ ನಂಬಿಕೆ ಇದೆ, ನಾವು ಯಾರೂ ಕೂಡ ವೀರೇಂದ್ರ ಜೈನ್ ಅವರ ಅವ್ರ ಕುಟುಂಬದ ಮೇಲೆ ಯಾರೂ ಆರೋಪ ಮಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿ ಆಗ್ತಾ ಇದೆ ಅಂತಂತ. ಧರ್ಮಸ್ಥಳದಲ್ಲಿ ನಡೆದಿರುವಂತ ಆ ಒಂದು ಪಾಪಕೃತ್ಯಕ್ಕೆ ನ್ಯಾಯ ಸಿಗಲೇಬೇಕು ಅಂತ ನಾವು ಧ್ವನಿ ಎತ್ತಿದ್ದೀವಿ. ಅದರ ಮೂಲಕ ಮಾನ್ಯ ಸಿದ್ದರಾಮಯ್ಯನವರು SIT ರಚನೆ ಮಾಡಿದ್ದಾರೆ. ಆಮೇಲೆ ಸಿದ್ದರಾಮಯ್ಯನವರು ಕೂಡ ಅಷ್ಟು ಈಸಿಯಾಗಿ SIT ಮಾಡಲಿಲ್ಲ, ಅವರು ವೆಯ್ಟ್ ಮಾಡಿದ್ರು. ವೆಯ್ಟ್ ಮಾಡಿ ಹಿಂದೆ ಸಿದ್ದರಾಮುಲ್ಲಾ ಖಾನ್ ಅಂತ ಟ್ರೋಲ್ ಮಾಡ್ತಾ ಇವತ್ತು ಅವ್ರನ್ನ ಬೈತಾ ಇಲ್ಲ. ಯಾಕಂದ್ರೆ ಅವರು ಕೂಡ SIT ಮಾಡೋ ಪರವಾಗಿರ್ಲಿಲ್ಲ, ಅವರು ಕೂಡ ಎಲ್ಲೋ ಒಂದ್ ಕಡೆ ಬೇಸರ ಇತ್ತು. ಬಟ್ ಆದ್ರೆ ಸತ್ತಿರುವಂತ ಆತ್ಮಗಳು ಹೋಗ್ತಿದ್ಯಾ, ಸತ್ತಿರುವಂತ ಆತ್ಮಗಳಿಗೆ ನ್ಯಾಯ ಕೊಡಿಸಲು ನಾವೆಲ್ಲ ನಿಂತಿದ್ದೇವೆ. ಒಂದು ಟೀಮು ಧನಂಜಯ ಅವರು, ಜಸ್ಟಿಸ್ ಗೋಪಾಲ್ ಗೌಡ್ರು, ದ್ವಾರಕನಾಥ್ ಅವರು, ಪ್ರದೀಪ್ JDS ಏನು ಕಾನೂನು ಘಟಕದ ಪ್ರದೀಪ್ ಅವರು, ಸಾಕಷ್ಟು ವಕೀಲರುಗಳು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವನ್ ಯಾವನೇ ಹೇಳ್ತಾ ಇದ್ದ, ಅವನ್ ಯಾರೋ ಕೇಳಿ ಅವ ಹೇಳ್ತಾ ಇದ್ದ, ಮೊದಲು ನೀನು ಏನೋ ಏನೋ ಅಡ್ವೊಕೇಟ್ ಅಲ್ಲ ಅಂತ. ನಾನು ಅಡ್ವೊಕೇಟ್ ಅಲ್ಲ ಅಂದ್ರೂ ಪರವಾಗಿಲ್ಲ, ನಾನೊಬ್ಬ ಸನಾತನ ಹಿಂದೂ, ನಾನು ಗೂಗಲ್ ಪೇ ಹಿಂದೂ ಅಂತ ಅಲ್ಲ. ಗೂಗಲ್ ಏನೋ ಈ ತರ ದೇವರುಗಳನ್ನ ತೋರಿಸ್ಕೊಂಡು ಗೂಗಲ್ ಪೇ, ಆಮೇಲೆ ಆ ಗೂಗಲ್ ಪೇ ಹೋರಾಟಗಾರರು ಯಾರೂ ಕೂಡ ಈ ಹಿಂದೂ ಧರ್ಮ ರಕ್ಷಣೆಗಾಗಿ ಆ 1000ಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತೋದ್ರಲ್ಲ, ಅವ್ರ ಪರವಾಗಿ ಯಾರೂ ಹೋರಾಟ ಮಾಡ್ತಾ ಇಲ್ಲ. ಅವರೆಲ್ಲ ಧ್ವನಿ ಎತ್ತಾ ಇರೋದು ಒಂದು ಜೈನ್ ಕುಟುಂಬದ ಮೇಲೆ ಒಂದು ಆರೋಪ ಇದೆ, ಆ ಜೈನ್ ಕುಟುಂಬದವರು ಗೂಗಲ್ ಪೇ ಕೊಡ್ತಾರೆ ಅಂತ ಹೇಳಿ ಅವರುಗಳು ಏನೋ ಅವ್ರ ಪರವಾಗಿ ನಿಂತಿದ್ದಾರೆ ಹೊರತು 1000ಕ್ಕೂ ಹೆಚ್ಚು ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಕಿಡ್ನಾಪ್, ಅತ್ಯಾಚಾರ, ಆಮೇಲೆ ಕೊಲೆ ನಡೆದಿದೆ. ಇದ್ರ ಬಗ್ಗೆ ಯಾವ ಸನಾತನ ಹಿಂದೂ ಅಂತ ಹೇಳ್ಕೊಂಡು ಗೂಗಲ್ ಪೇ ಕೊಡೋ ಕೇಳುವಂತವ್ರು, ಸನಾತನ ಹಿಂದೂ ಅಂತ ಇಟ್ಕೊಂಡು ಮಂಗಳೂರಲ್ಲಿ ನಾನೊಬ್ಬ ಭಟ್ಟ ಅಂತೇಳಿ ಏನೋ ವಾದ ಮಾಡೋರು, ಚಿನ್ನದ ರಸ್ತೆ ಅಂತ ಹೇಳುವಂತ ಒಬ್ಬ ಇಡಿಯೇಟ್ ಆಗಿರ್ಬೋದು, ಅಥವಾ ಗೂಗಲ್ ಪೇಗಳನ್ನ ಹಾಕೊಂಡು ನಾನೊಬ್ಬ ಹೋರಾಟಗಾರ ಅನ್ನೋದು ಅಲ್ರಿ. ಹಸುವನ್ನ ನಿಮ್ಮ ತಾಯಿ ಅಂತ ನಾವು ನಂಬ್ತೀವಿ, ಯಾಕೆ ಅಂದ್ರೆ ನಿಮ್ ನಂಬಿಕೆ ಸುಳ್ಳಾಗ್ಬಾರ್ದು ಅಂತ. ಆಮೇಲೆ ಹಸು ನಿಮ್ ತಾಯಿ ಆದ್ಮೇಲೆ ಏನೋ ಇದು ಏನೋ ಗೂಳಿ ಓರಿ ನಿಮ್ಮಪ್ಪ ಆಗ್ಲೇಬೇಕು, ನಮಗೇನು ಸಮಸ್ಯೆ ಇಲ್ಲ. ನೀವು ಹಸುನ ತಾಯಿ ಅಂದ್ರೆ ನಾವು ಒಪ್ಕೊಳ್ತೀವಿ. ಅದೇ ಹಸುನ ತಾಯಿ ಅಂದ್ರೆ ಒಪ್ಕೊಂಡಂತ ನಮ್ಮಂತವ್ರು ಇರ್ಬೇಕಾದ್ರೆ ಸಮಾಜದಲ್ಲಿ ನೀನು ಸಂತೆಯಲ್ಲಿ ಹುಟ್ಟಿದ್ಯಾ ಅಂತ ಆ ಇವ್ರಿಗೆ ಯಾರಿಗೆ ಆ ಮಹೇಶ್ ಜೊತೆ, ಮಹೇಶ್ ತಿಮ್ರೋಡ್ ಜೊತೆ ಇರ್ತಾರಲ್ಲ ಪೊಲೀಸ್ ಆಫೀಸರು, ಮಾಜಿ ಪೊಲೀಸ್ ಆಫೀಸರು, ಅವ್ರಿಗೆ ಆ ಗೂಗಲ್ ಪೇ ಕೆರೆ ಅವ್ ಕೇಳ್ತದೆ, ನೀನು ಸಂತೆಲಿ ಹೋಗೋರು ಹುಟ್ಟಿದ್ಯಾ ಅಂದ್ರೆ ಅವ್ರ ತಾಯಿ ಸೂಳೆ ಅಂತ. ಮೊನ್ನೆ ನೋಡಿದ್ರೆ ಇವನು ಯಾರು ಏನೋ ಪವರ್ ಟಿವಿ ರಾಕೇಶ, ಆ ಸಮೀರ್ಗೆ ನಿಮ್ಮಮ್ಮ ನಿಮ್ಮ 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 ನೀನು ನಿನ್ ತಂದೆ ಮಹೇಶ್ ತಿಮ್ರೋಡಿನ ಅಥವಾ ಗಿರೀಶ್ ಮಟ್ಟಣ್ಣ ಅಂದ್ರೆ ತಾಯಿಗಳನ್ನ ಸೂಳೆಗೆ ಹೋಲಿಸ್ತಾರೆ, ತಾಯಿಗಳನ್ನ ವ್ಯಭಿಚಾರಿಗಳಂತಾರೆ, ಒಂದು ಹೆಣ್ಣನ್ನ ಎಷ್ಟು ಬೇಕೋ ಅಷ್ಟು ನಿಂದಿಸ್ತಾರೆ. ನೀವುಗಳು ಹಸುವಿನ ತಾಯಿ ಅಂದ್ರೆ ನಾವು ಒಪ್ಕೊಳ್ತೀವಿ, ನಮ್ಗೇನು ಅಭ್ಯಂತರ ಇಲ್ಲ. ಆ ಹಸು ತಾಯಿ ಆದ್ಮೇಲೆ ಕೋಣ ನಿಮ್ಮಪ್ಪ ಆಗ್ಲೇಬೇಕು. ಎತ್ತಿರುವಂತ ತಾಯಿಗೆ ಮರ್ಯಾದೆ ಕೊಡದಂತ ಪೀಡೆಗಳು ನೀವು. ನಿಮ್ಮ ಅಪ್ಪ ಅಮ್ಮ ನಿಮ್ಮ ತಾಯಿ ಎಷ್ಟು ಶಾಪ ಆಗ್ತಾ ಇರ್ತಾರೋ, ನೀವು ಎಷ್ಟು ಜನ ಕೊಟ್ಟಿದ್ದೀರಾ ಅಂತ ನನಗೆ ಬಿಗ್ ಬಾಸ್ ಅಲ್ಲಿ ಕುಂದಾಪುರ ಚೈತ್ರನು ಕೇಳಿದ್ಲು. ಅದೇ ಪದವನ್ನ ಇವನು ಪವರ್ ಟಿವಿ ರಾಕೇಶನು ಬಳಸ್ದ, ಇವನ್ ಯಾರೋ ಗೂಗಲ್ ಪೇ ಏನೋ ಅವನು ಬಳಸ್ತಾನೆ, ಅವನ್ ಯಾವನ ಏನೇ ಕೂತ್ಕೊಂಡಿದ್ದ ಗಿಳಿ ಬರಂತೆ ಅವನು ಬಳಸ್ತಾನೆ. ಹೆಣ್ಣು ನಿಂದಕರ ನೀವೆಲ್ಲ. ಹೆಣ್ಣು ಮಕ್ಕಳಿಗೆ ನೀವು ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಅವರ ಮಾನಕ್ಕೆ ಕೈ ಇಡ್ತೀರಾ? ಅವ್ರೇನು ಬಂದೇ ಇಲ್ಲ. ಸಮೀರ್ ಅವ್ರ ತಾಯಿ ಬಂದಿದ್ಲ? ಸಮೀರ್ ಅವ್ರ ತಾಯಿ ಬಗ್ಗೆ ಯಾಕ ಮಾತಾಡ್ಬೋದು? ಅವನು ಪವರ್ ಟಿವಿ ಅವನು ವ್ಯಭಿಚಾರಿ ಅಂತಾನೆ. ಇವನು ಗೂಗಲ್ ಪೇ ಅವನು ಗಿರೀಶ್ ಮಟ್ಟಣ್ಣನವರನ್ನ ನಿಮ್ಮಮ್ಮ ಸಂತೆಲಿ ಹುಟ್ಟಿಸ್ಲಾ ಅಂತ ಅಂದ್ರೆ ಇವ್ರಮ್ಮ ವ್ಯಭಿಚಾರಿ ಅಂತ. ಎಂತ ಹಲ್ಕಟ್ಟು ಜನಗಳಿವ್ರಿ. ಇವ್ರ ಭಾಷೆಗೆ ಹೆಣ್ಣು ಮಕ್ಕಳು, ಅದಕ್ಕೆ ಹೇಳ್ತೀನಿ, ಯಾವ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಲ್ಲೋ, ಯಾವ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೆ ನ್ಯಾಯ ಸಿಗಲ್ಲೋ, ಯಾವ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಕಿಡ್ನಾಪ್ ಅತ್ಯಾಚಾರ ಆದ್ರೆ ಒಬ್ಬ ಉಂಡಿ ಕಾಸಿಗೆ ದುಡ್ಡು ಮಾಡ್ರು. ಆಮೇಲೆ ಹೋಗಿ ನಾನು ಒಂದೇ ಪ್ರಶ್ನೆ ಕೇಳುದು, ಉಂಡಿ ಕಾಸಿಂದ ಧರ್ಮಸ್ಥಳ ಚೆನ್ನಾಗಾಯ್ತು, ಉಂಡಿ ಕಾಸಿಂದ ಅಲ್ಲಿ ಅನ್ನ ಹಾಕ್ತಾರೆ, ಅವ್ನು ನಡೆದಾಡೋ ದೇವ್ರು ಹೆಂಗಾಗ್ತಾನೆ? ನಾವು ಉಂಡಿಗೆ ದುಡ್ಡು ಹಾಕಿರೋದ್ರಿಂದನೇ ಆ ಧರ್ಮಸ್ಥಳ ದುಡ್ಡು ಬಿಡ್ ನಮ್ಮ ದುಡ್ಡನ್ನ ಎತ್ಕೊಂಡು ಅಲ್ಲಿ ಅನ್ನ ಹಾಕೋದು, ನಮ್ಮ ದುಡ್ಡನ್ನ ಎತ್ಕೊಂಡು ಅಲ್ಲಿ ಮೇಂಟೈನ್, ನಾವು ಕಟ್ಟುವಂತ ರೂಮ್ ಬಾಡಿಗೆ, ನಾವು ಕೊಡುವಂತ ಕೇಶ ಪ್ರತಿಯೊಂದರಲ್ಲೂ ಅದಕ್ಕೆ ಹಣ ಬರ್ತದೆ. ಓಕೆ, ನನ್ನ ಪ್ರಶ್ನೆ ಇಷ್ಟೇನೆ, ವೀರೇಂದ್ರ ಹೆಗ್ಗಡೆ ಅವರು ಅವ್ರಿಗೆ ಬರ್ತಾ ಇರೋ ಉಂಡಿ ಕಾಸಲ್ಲಿ ಕರ್ನಾಟಕದಲ್ಲಿ 10-10 ಕಿಲೋಮೀಟರ್ಗೆ ಪ್ರಾಪರ್ಟಿ ಮಾಡಿ ಟ್ರಸ್ಟ್ ಮಾಡಿ ಅವ್ರು ಕೂತ್ಕೊಳ್ಳೋದ್ ಬದಲು ಆ ಟ್ರಸ್ಟ್ ಅಲ್ಲಿ ದಲಿತ ಇದ್ದಾನ, ಆ ಟ್ರಸ್ಟ್ ಅಲ್ಲಿ ಒಕ್ಕಲಿಗ ಇದ್ದಾನ, ಆ ಟ್ರಸ್ಟ್ ಅಲ್ಲಿ ಯಾವ್ದಾದ್ರು ಹಿಂದೂ ಸನಾತನ ಹಿಂದೂಗಳು ಯಾರನ್ನ ಇದಾರ, ಆ ಟ್ರಸ್ಟ್ ಅಲ್ಲಿ ಹೆಣ್ಮಕ್ಳು ಇದಾರ? ಏನಿಲ್ಲ. ಆ ಟ್ರಸ್ಟ್ ಅಲ್ಲಿ ಇರೋದು ಆ ಕುಟುಂಬ, ಒಬ್ಬ ಜೈನ್ ಕುಟುಂಬ ಆ ಟ್ರಸ್ಟ್ ನ ಮೇಂಟೈನ್ ಮಾಡ್ಕೊಂಡು ನಮಗ್ ನಾವು ಹಾಕುವಂತ ಉಂಡಿ ಕಾಸಲ್ಲಿ ಸಾವಿರಾರು ಕೋಟಿ ಉಂಡಿ ಕಾಸಲ್ಲಿ 10-10 ಕಿಲೋಮೀಟರ್ಗೆ ಪ್ರಾಪರ್ಟಿಗಳು ಮಾಡಿದಾರೆ ಅಂತ ನಾನು ಕೇಳಿದ್ದೀನಿ. ನಿಜನೋ ಸುಳ್ಳ ಗೊತ್ತಿಲ್ಲ. 10-10 ಕಿಲೋಮೀಟರ್ ಪ್ರಾಪರ್ಟಿಗಳು ಮಾಡೋದು ಬದಲು ಆ ಉಂಡಿ ಕಾಸಲ್ಲಿ ಇನ್ಸ್ಟಿಟ್ಯೂಟ್ಗಳು ಕಟ್ಟಿದ್ದಾರೆ, ಇಂಜಿನಿಯರಿಂಗ್ ಕಟ್ಟಿದ್ದಾರೆ, ಮೆಡಿಕಲ್ ಡೆಂಟಲ್ ಕಟ್ಟಿದ್ದಾರೆ. ಯಾರಿಗಾರು ಫ್ರೀಯಾಗಿ ಕೊಡ್ತಾ ಇದ್ದಾರಾ? ಕೊಡ್ತಾ ಇಲ್ಲ. ಅವನು ಹೇಳ್ತಾನೆ CT Ravi ಅವರು ನಡೆದಾಡೋ ದೇವರು. ಖಂಡಿತವಾಗಿ ಅಲ್ಲಿ ಬರುವಂತ ದುಡ್ಡನ್ನ ಉಚಿತವಾಗಿ ಇನ್ಸ್ಟಿಟ್ಯೂಟ್ಗಳು ಮಾಡಿ ಬಡವರ ಮಕ್ಕಳಿಗೆ, ಬೇಡ ಸರ್ ನಮ್ಮಂತವ್ರಿಗೆ ಬೇಡ, ಬಡವರ ಮಕ್ಕಳಿಗೆ ಡಾಕ್ಟ್ರು ಡೆಂಟಲ್ ಒಂದು 50% ಸೀಟ್ ಕೊಟ್ಟಿದ್ರು ಕೂಡ
ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ ನಾವೇ ನಮಸ್ಕಾರ ಮಾಡಿ ನಡೆದಾಡ ದೇವರು ಅಂತ ನಾವೇ ಹೇಳ್ತೀವಿ. ಅದು ಯಾವುದು ನಡೆದಿಲ್ಲ. ಆಮೇಲೆ ಇಲ್ಲಿ ಎಂಟೈರ್ ಧರ್ಮಸ್ಥಳದ ಆಸ್ತಿಯನ್ನ 500 ವರ್ಷಗಳಿಂದ ಹಿಂದೂಗಳ ದೇವರನ್ನ, ಹಿಂದೂಗಳ ದೇವಸ್ಥಾನವನ್ನ ಒಂದು ಜೈನ್ ಕುಟುಂಬ ಮೇಂಟೈನ್ ಮಾಡಿಕೊಂಡು ಅದಕ್ಕೊಂದು ಟ್ರಸ್ಟ್ ಮಾಡಿಕೊಂಡು ಅದ್ರಲ್ಲಿ ಬರುವಂತ ಹಣಗಳನ್ನ ಕಮರ್ಷಿಯಲ್ ಆಗಿ ಕಾಲೇಜುಗಳು, ಇನ್ಸ್ಟಿಟ್ಯೂಟ್ಗಳು, ಹೋಟ್ಲು, ಲಾಡ್ಜು, ಪೆಟ್ರೋಲ್ ಬಂಕು, ಆಸ್ತಿಗಳು, ಇಂಡಸ್ಟ್ರಿಗಳನ್ನ ಮಾಡಿಕೊಂಡು ಅವ್ರು ಆನಂದ ಪಡ್ತಾ ಇದ್ದಾರೆ ಹೊರತು, ಈಗ ಪ್ರಶ್ನೆ ಯಾಕೆ ಬಂದಿದೆ ಅಂತಂದ್ರೆ ಅಲ್ಲಿ ನಡೆದಿರುವ ಹೆಣ್ಣು ಮಕ್ಕಳ, ಹಿಂದೂ ಸನಾತನ ಹೆಣ್ಣು ಮಕ್ಕಳು, ಬ್ರಾಹ್ಮಣರು, ಅನನ್ಯ ಭಟ್ ಯಾರು? ಬ್ರಾಹ್ಮಣರ ಹೆಣ್ಮಗಳು. ಸೌಜನ್ಯ ಯಾರು? ಒಕ್ಕಲಿಗರ ಹೆಣ್ಮಕ್ಳು. ಲಿಂಗಾಯತ ಹೆಣ್ಮಕ್ಳು ಸತ್ತವ್ರೆ, ಒಕ್ಕಲಿಗರ ಹೆಣ್ಮಕ್ಳು ಸತ್ತವ್ರೆ, ಬ್ರಾಹ್ಮಣರ ಹೆಣ್ಮಕ್ಳು ಸತ್ತವ್ರೆ. ಬರೀ ಸತ್ತಿಲ್ಲ ಅವರು, ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೂತಾಕಿದ್ದಾರೆ. ಇದರ ಬಗ್ಗೆ SIT ತನಿಖೆ ಮಾಡ್ತಾ ಇದೆ. ನಮಗೆ SIT ಮೇಲೆ ತನಿಖೆ ಇದೆ, ಆಮೇಲೆ ನಮ್ಗೆ ನಂಬಿಕೆ ಇದೆ, ನಾವುಗಳು ವೆಯ್ಟ್ ಮಾಡ್ತೀವಿ. ಸನಾತನ ಸನಾತನ ಅನ್ಕೊಂಡಂತ ಹಲ್ಕಟ್ಟುಗಳು ಜೈನ್ ಕುಟುಂಬಕ್ಕೆ ನೀವು ನಿಂತ್ಕೊಂತೀರಲ್ಲ. ನಾನು ಕಿರಿಕೀರ್ತಿಗೂ ಕೇಳ್ತೀನಿ, Kirik Keerthi, you are my good friend, but ವಿಚಾರ ಏನೇ ಇರಲಿ ನಮ್ಗೆ ಪ್ರಚಾರಕ್ಕೇನೂ ಮಾಡ್ತಾ ಇಲ್ಲ. ನಾವು ಯಾರು ಆಮೇಲೆ ಅಕಸ್ಮಾತ್ ಯಾರೋ ಹಾಕಿದ್ರು ಗೂಗಲ್ ಪೇ ಹಾಕ್ಸ್ಕೊಂತವ್ರೆ, ಯೂಟ್ಯೂಬರ್ಸ್ಗೆ ದುಡ್ಡು ಬರ್ತಾ ಇದೆ, ಈಸ್ಕೊಳ್ಳಿ, ಆ ಕುಟುಂಬದ ಹತ್ರ ಬೇಜಾನ್ ದುಡ್ಡಿದೆ, ಈಸ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ಬಟ್ ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ, ಹೆಣ್ಣು ಮಕ್ಕಳ ನಾನು ಬೆಳಗ್ಗೆ ಕೂತ್ಕೊಂಡ್ರೆ ಧ್ಯಾನಕ್ಕೆ ಬೆಳಗ್ಗೆ 3:30 ಪೂಜೆ ಮಾಡೋದು. ನಾನು ಎಲ್ಲೂ ಕೂಡ ವಿಡಿಯೋ ಮಾಡಿಲ್ಲ. ಇದೇ ಕಿರಿಕೀರ್ತಿ ವಿಡಿಯೋ ಮಾಡಾಕದ, ನಾನು ಬೇಡ ಅಂದೆ ಅವತ್ತು. ಬೇಡ ಗುರು, ನಮ್ಮ ಧರ್ಮ ಮನೇಲೇ ಇರ್ಲಿ, ಹೊರಗಡೆ ಹೋಗೋದು ಬೇಡ. ಯಾಕಂದ್ರೆ ನನ್ನ ಧರ್ಮದ ವಿಚಾರಕ್ಕೆ ಬಂದ್ರೆ ನಾನು ಸನಾತನ ಧರ್ಮಿ ಹಿಂದೂ. ಎರಡನೇದು ಕರ್ನಾಟಕದ ಕನ್ನಡಿಗರ ವಿಚಾರಕ್ಕೆ ಬಂದಾಗ ನಾನು ಕನ್ನಡಿಗ. ಭಾರತದ ವಿಚಾರಕ್ಕೆ ಬಂದಾಗ ನಾನು ಡಾಕ್ಟರ್ BR Ambedkar ಬರೆದಿರುವಂತ ಸಂವಿಧಾನದ ಒಬ್ಬ ಇಂಡಿಯನ್. ಸೊ ಮೂರು ಪಾತ್ರಗಳನ್ನ ನಾನು ಎಲ್ಲೇ ನಿರ್ವಹಿಸಬೇಕು, ನಿರ್ವಹಿಸ್ತಾ ಇದ್ದೀನಿ. ನಾನು ಯಾರಿಗೂ ದ್ರೋಹ ಮಾಡೋದಿಲ್ಲ. ಬಟ್ ಒಂದಂತೂ ನಿಜ, ಇದೇ ಮಂಜುನಾಥನ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಈ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. SIT ಮಾಡೇ ಮಾಡ್ತಾರೆ, ಹಾಗೆ ಆಗುತ್ತೆ. ಜೈ ಮಂಜುನಾಥ, ಜೈ ಬೋಲೆ ಶಂಕರ, ಹರ್ ಹರ್ ಮಹಾದೇವ್. ನಾನು ಏನಕ್ಕೆ ಇದನ್ನು ಮಾಡ್ತಾ ಇದ್ದೀನಿ, ಬೆಳಗ್ಗೆ 4 ಗಂಟೆಗೆ ಪೂಜೆ ಮಾಡೋದು ನಿಮ್ಗೆ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಗೂಗಲ್ ಪೇ ಸನಾತನ ಹಿಂದೂ ಹೋರಾಟಗಾರ ಅಲ್ಲ. ನಾನು ಗೂಗಲ್ ಪೇ ಹಾಕೊಂಡು ಇಲ್ಲೆಲ್ಲ ಏನುಗಳು ಬರ್ಸ್ಕೊಂಡು ಅವನೊಬ್ಬ ಕೆರೆ ಅವ್ ಕೇಳ್ತಾನೆ ನೀನು ಅಡ್ವೊಕೇಟ್ ಅಲ್ಲ ಅಂತ. ನಾನು ಹೇಳ್ತೀನಲ್ಲ, ನಾನು ಅಡ್ವೊಕೇಟ್ ಅಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ನ್ಯಾಯ ಸಿಗ್ಬೇಕು. BR Ambedkar, I mean BR Ambedkar ಸಂವಿಧಾನ ಬರೆದು ಏನೋ ಜನಗಳಿಗೋಸ್ಕರ ಅಡ್ವೊಕೇಟ್ ಆದ್ರು. ಬೀದಿನಲ್ಲಿ ಹೋರಾಟ ಮಾಡಿದಂತ ಏನು ಗಾಂಧಿ, ಅವನು ಕೋರ್ಟ್ಗೆ ಹೋಗಿಲ್ಲ, ಬೀದಿನಲ್ಲಿ ಹೋರಾಟ ಮಾಡಿ ಅಡ್ವೊಕೇಟ್ ಅಂತ ಪ್ರೂವ್ ಮಾಡಿದ್ರು. ಆಫ್ರಿಕಾದಲ್ಲಿ ಜೈಲಲ್ಲಿ ಇದ್ಕೊಂಡು ತಾನೊಬ್ಬ ಅಡ್ವೊಕೇಟ್ ಅಂತ ಪ್ರೂವ್ ಮಾಡಿದನು ನೆಲ್ಸನ್ ಮಂಡೇಲಾ. ಚಿ ಗೆವಾರೋ ಹೋರಾಟ ಮಾಡ್ಕೊಂಡು ಅಡ್ವೊಕೇಟ್ ಅಂದ್ರೆ ನ್ಯಾಯ ಕೊಡ್ಸೋನು, ಕರೆ ಕೋಟಕ್ಕೆ ಹಾಕೊಂಡು ಅಲ್ಲಿ ಅನ್ಯಾಯ ನಡೀತಾ ಇದೆ ಅಂತಂದ್ರೆ ಸುಮ್ಮನೆ ಇದ್ದು ದುಡ್ಡಿಸ್ಕೊಂಬರೋನು ಅವನೊಬ್ಬ ಅಡ್ವೊಕೇಟ್ ಆಗಿ ಸಾಧ್ಯ ಇಲ್ಲ. We have moralities, we have ethics and we have everything. ನನಗೆ ದೇವರು ಎಲ್ಲ ಕೊಟ್ಟಿದ್ದಾನೆ, ಆದ್ರೂ ಕೂಡ ಧ್ವನಿ ಎತ್ತಾ ಇದ್ದೀನಿ. ಕಾರಣ ಯಾಕೆ ಅಂತಂದ್ರೆ ಈ ಕರ್ನಾಟಕದಲ್ಲಿ ನಡೆದಿರುವಂತಹ ಹತ್ಯಾಕಾಂಡಕ್ಕೆ ನ್ಯಾಯ ಸಿಗ್ಬೇಕು ಅಂತ. ಧನ್ಯವಾದ. ಜೈ ಕರ್ನಾಟಕ, ಜೈ ಬೆಂಗಳೂರು, ಜೈ ಧರ್ಮಸ್ಥಳ, ಆಮೇಲೆ ಜೈ ಕೆಂಪೇಗೌಡ. ನಾವು ಕೆಂಪೇಗೌಡ ವಂಶದವರು, ಕೆಂಪೇಗೌಡ ವಂಶದವರು ಕೂಡ ಶಿವನ ಆರಾಧಕರಂತ ಗೊತ್ತಾಗ್ಬೇಕು ಅನ್ನೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡ, ಈ ಕೆಂಪೇಗೌಡ ವಂಶದವರು ಕೂಡ ಈ ಸೋಕಾಲ್ಡ್ ಕಲ್ಲು, ಸೋಕಾಲ್ಡ್ ಶಿವ ಅಂತ ಹೇಳ್ತಾರಲ್ಲ, ಅವ್ರ ಮೇಲೆ ನಾವು ಕೂಡ ಡಿಪೆಂಡ್ ಆಗಿದ್ದೀವಿ. ಅದನ್ನ ಪೂಜೆ ಮಾಡ್ತೀವಿ. ಅದು ಎಲ್ಲೂ ಕೂಡ ವ್ಯಾಪಾರ ಮಾಡಲ್ಲ. ದೇವರನ್ನು ತೋರಿಸ್ಕೊಂಡು ನಾನು ಎಲ್ಲೂ ವ್ಯಾಪಾರ ಮಾಡಲ್ಲ. ಧನ್ಯವಾದಗಳು. Thanks a lot. ನಾನು ಅಡ್ವೊಕೇಟ್ ಜಗದೀಶ್. Thanks.